ಒಂದೆಡೆ ಆಟದ ಹುರುಪು, ಎದುರಾಳಿಗಳನ್ನ ಮಣಿಸಲೇಬೇಕೆನ್ನೋ ಛಲ, ಮತ್ತೊಂದೆಡೆ ನಮ್ಮ ಮಕ್ಕಳು ಗೆಲ್ಲಲೇಬೇಕೆನ್ನೋ ಪೋಷಕರ ಪ್ರೋತ್ಸಾಹ. karate ಮೂಲಕ ಬೆರಗು ಮೂಡಿಸಿದ್ದ ಕ್ರೀಡಾಪಟುಗಳು, ವಾವ್ ಅಂತ ಹುರಿದುಂಬಿಸ್ತಿದ್ದ ಕ್ರೀಡಾ ಅಭಿಮಾನಿಗಳು. ಈ ಎಲ್ಲ ದೃಶ್ಯಾವಳಿಗಳು ಕಂಡು ಬಂದಿದ್ದು ಬೆಂಗಳೂರು ನಗರದ ಕೋರಮಂಗಲದ ಒಳಾಂಗಣ ಕ್ರೀಡಾಂಗಣದಲ್ಲಿ. S Traditional Karate Federation of India ವತಿಯಿಂದ ನಾಲ್ಕನೇ ಆವೃತ್ತಿಯ ರಾಷ್ಟ್ರೀಯ ಮಟ್ಟದ ಬೆಂಗಳೂರು ಕೆಂಪೇಗೌಡ ಕಪ್ ಎರಡು ಸಾವಿರದ ಇಪ್ಪತ್ತೈದರ ಟೂರ್ನಿಮೆಂಟ್ ಅನ್ನ ಆಯೋಜಿಸಲಾಗಿತ್ತು. Guarantee News ಪ್ರಧಾನ ಸಂಪಾದಕರಾದ ರಾಧಾ ಹಿರೇಗೌಡರ್ ಈ karate ಟೂರ್ನಮೆಂಟ್ಗೆ ಚಾಲನೆ ನೀಡಿದ್ರು. karate ಅಂಗಳಕ್ಕೆ ಇತ್ತೀಚೆಗಷ್ಟೇ ಕಾಲಿಟ್ಟಿರೋ ಜೂನಿಯರ್ ಕ್ರೀಡಾಪಟುಗಳಿಂದ ಹಿಡಿದು ಮೋಸ್ಟ್ ಸೀನಿಯರ್ ಲೆವೆಲ್ ಕ್ರೀಡಾಪಟುಗಳಿಗೆ ರಾಧಾ ಹಿರೇಗೌಡರ್ ಅವರು ಪ್ರೇರಣಾತ್ಮಕ ಕಿವಿ ಮಾತುಗಳನ್ನ ಹೇಳಿದ್ರು.
ಎಲ್ಲರಿಗೂ ಆಲ್ the best. ಸೋತ್ರು ಸೋತ್ರು ಅದನ್ನ ಗೆಲುವಿಗೆ ಒಂದು ಮೆಟ್ಟಿಲ ಹತ್ತಿರ ಅಂತ ಭಾವಿಸ್ಕೊಂಡು ನೆಕ್ಸ್ಟ್ ಟೈಮ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿ. ಮತ್ತು ನನ್ನ ಒಂದು ಸಲಹೆ ಏನಂದ್ರೆ, ಎಲ್ಲರಿಗೂ ಒಳ್ಳೆ ಆರೋಗ್ಯ ಕಾಪಾಡ್ಕೊಳ್ಳಿ. ಆರೋಗ್ಯವೇ ಭಾಗ್ಯ. ಆರೋಗ್ಯ ಇದ್ರೆ ಜೀವನದಲ್ಲಿ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಹಾಗಾಗಿ ಆರೋಗ್ಯ ಕಾಪಾಡ್ಕೊಳ್ಳಿ, ಚೆನ್ನಾಗಿ ಆಡಿ. ಈಗ ಈ ನ್ಯಾಷನಲ್ ಲೆವೆಲ್ನ karate championship ಅನ್ನ ಶ್ರೀಧರ್ ಅವರು, this is not the first time, ಪ್ರತಿ ಬಾರಿ ಕೂಡ ತುಂಬಾ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ, ತಮ್ಮ ಸ್ವಂತ ಪಾಕೆಟ್ ನಿಂದ ದುಡ್ಡು ಹಾಕಿ ಖರ್ಚು ಮಾಡಿ ಪ್ರತಿಭೆಗಳನ್ನ ಹೊರಗಡೆ ತರೋದಕ್ಕೆ ಸಿಕ್ಕಾಪಟ್ಟೆ ಅವರು ಶ್ರಮ ವಹಿಸ್ತಾ ಇದ್ದಾರೆ. Sir, thank you very much ತಮ್ಮ ಶ್ರಮಕ್ಕೆ. ಯಾಕೆ ಅಂತಂದ್ರೆ ಆ, ಬಹಳಷ್ಟು ಕ್ರೀಡೆಗಳಿರ್ತವೆ, ಅವುಗಳಿಗೆ ಒಂದು ವೇದಿಕೆ ಇರೋದಿಲ್ಲ ತಮ್ಮ ಸಾಮರ್ಥ್ಯನ, ತಮ್ಮ ಒಂದು ಪ್ರತಿಭೆನ ಪ್ರೂವ್ ಮಾಡೋದಕ್ಕೆ. ಅಂತಹ ಒಂದು ವೇದಿಕೆಯನ್ನು ನೀವು ಪ್ರತಿ ವರ್ಷ ಕಲ್ಪಿಸ್ಕೊಡ್ತಾ ಇದ್ದೀರಿ.
ಇನ್ನು ಗೋಲ್ಡನ್ ಟ್ರೋಫಿಗಾಗಿ ಎದುರಾಳಿಯನ್ನ ಮಣಿಸಲು ಕ್ರೀಡಾಪಟುಗಳು ಹೋರಾಟವನ್ನ ನಡೆಸಿದ್ರೆ, ಇತ್ತ ಕ್ರೀಡಾಪಟುಗಳ ಕೈಚಳಕ ನೋಡಿ ನೆರೆದಿದ್ದ ಅಭಿಮಾನಿಗಳು ಬೆರಗಾಗಿದ್ರು. ಕ್ರೀಡಾಕೂಟದಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಸ್ಪರ್ಧಿಗಳು ಭಾಗಿಯಾಗಿ karate tournament ಅನ್ನ ಅಮೋಘವಾಗಿ ಯಶಸ್ವಿಗೊಳಿಸಿದ್ರು.
ನ್ಯಾಷನಲ್ ಓಪನ್ karate ಚಾಂಪಿಯನ್ಶಿಪ್ ನಾವು ಮಾಡ್ತಾ ಇರೋದು ಬೆಂಗಳೂರು ಕೆಂಪೇಗೌಡ ಕಪ್. ಇದು ಫೋರ್ತ್ ಟೈಮು ನಾವು ಮಾಡ್ತಾ ಇರೋದು. ಇದು ನಂದೊಂದು ಏನೋ ತುಂಬ ಇಷ್ಟಪಟ್ಟು ಈ ಹೆಸರನ್ನ ಚೂಸ್ ಮಾಡಿ ಬೆಂಗಳೂರು ಕೆಂಪೇಗೌಡ ಕಪ್ ಅಂತ ಮಾಡಬೇಕು ಅಂತೇಳಿ ಇದು ಫೋರ್ತ್ ಟೈಮು ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಇನ್ನು ಮುಂದೆನೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಮತ್ತು ನಮ್ಮ ಎಲ್ಲ ಮಾಸ್ಟರ್ಸ್ಗೂ ಮತ್ತು ನನಗೆಲ್ಲ ನಮ್ಮ ಸ್ನೇಹಿತರು karate ಇನ್ಸ್ಟ್ರಕ್ಟರ್ಸ್ಗೂ ನಾನೊಂದು ತುಂಬ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಯಾಕಂದರೆ ನಾನು ಕರೆದಿದ್ದ ತಕ್ಷಣ ಅವ್ರು ಬಂದು ನನಗೆ ಇಷ್ಟೊಂದು ಜ ಸ್ಟೂಡೆಂಟ್ಸ್ನ ಪಾರ್ಟಿಸಿಪೇಷನ್ಸ್ ಕೊಟ್ಟಿರೋದಕ್ಕೆ ಅವ್ರಿಗೆಲ್ಲರಿಗೂ ಹೃತ್ಪೂರ್ವಕವಾಗಿ ವಂದನೆಗಳು ಹೇಳ್ತಾ, ಮತ್ತು ನಮ್ಮ ಯಾರ್ಯಾರ ಚೀಫ್ ಗೆಸ್ಟ್ ಬಂದಿದ್ದಾರೆ ಅವ್ರಿಗೂ ನಮ್ಮ ವಂದನೆಗಳು ಹೇಳ್ತಾ, ಯಾರೆಲ್ಲ ಪಾರ್ಟಿಸಿಪೇಷನ್ಸ್ ಬಂದಿದ್ದಾರೆ ಅವ್ರ ಎಲ್ಲ ಮಕ್ಳಿಗೂ ಒಂದು ಖುಷಿಯಾಗಿ ಹೋಗಲಿ ಅಂತೇಳಿ ನಾನು ಹಾರೈಕೆ ಮಾಡ್ಕೊತೀನಿ.
ಸಾಂಪ್ರದಾಯಿಕ ಸಮರ ಕಲೆ T K F I, Traditional Karate Federation of India, Bengaluru Kempegowda Cup twenty twenty five national championship ನಾಲ್ಕನೇ ಏನೋ ರಾಷ್ಟ್ರೀಯ ಕಾರ್ಯಕ್ರಮ ಎಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನನ್ನ ಹೆಸರು ಬಾಲಕೃಷ್ಣ, I'm the general secretary of T K I director. ನಮ್ಮಲ್ಲಿ ಒಳ್ಳೆ ಒಂದು ಉತ್ತಮ ಒಂದು ಟೀಮ್ ಕೋಆರ್ಡಿನೇಟರ್ ಇದೆ. ಸೊ ಈ ಒಂದು ಕರಾಟೆಯನ್ನು ಪ್ರತಿಭೆಗಳನ್ನ, ಮುಖ್ಯವಾಗಿ ಮಕ್ಕಳಲ್ಲಿ ಈ ಪ್ರತಿಭೆಯನ್ನು ತಗೊಂಡು ಬರಬೇಕು, ಇವರಿಗೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವ್ರನ್ನ ಬೆಳೆಸಬೇಕು ಅನ್ನೋ ಒಂದು ಉದ್ದೇಶನ ಇಟ್ಕೊಂಡು ಈ ಒಂದು ಟೂರ್ನಿಮೆಂಟ್ನ ಮಾಡ್ತಾ ಇದ್ದೀವಿ. ಈ ಟೂರ್ನಿಮೆಂಟ್ಗೆ ನಮ್ಮ ಶ್ರೀಧರ್ ಡೈರೆಕ್ಟರ್ ಹೇಳ್ದಂಗೆ ಎಲ್ಲ ರಾಜ್ಯಗಳಿಂದ, ಎಲ್ಲ ಜಿಲ್ಲೆ ನಗರಗಳಿಂದ ಬಂದಿದ್ದಾರೆ.
ಒಟ್ನಲ್ಲಿ Traditional Karate Federation of India ಆಯೋಜಿಸಿದ್ದ karate tournament ಅಮೋಘ ಯಶಸ್ಸನ್ನ ಕಂಡಿತ್ತು. ಸ್ಪರ್ಧಿಸಿದ್ದ ಕ್ರೀಡಾಪಟುಗಳು ಹಾಗೂ ಸಂಡೇ ಸ್ಪೆಷಲ್ ಅಂತ ನೆರೆದಿದ್ದ ಜನ ದೊಡ್ಡ ಕ್ರೀಡಾಕೂಟ ಆಯೋಜಿಸಿದ್ದ ರೀತಿಗೆ ಶ್ಲಾಘನೆ ವ್ಯಕ್ತಪಡಿಸಿದ್ರು. Charan Moodbidri, Metro Bureau, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.